ಹಲೋ ಫ್ರೆಂಡ್ಸ್, ನಾವಿವತ್ತು ತ್ರಿಭುಜಗಳು ಅಂದ್ರೆ ಟ್ರಯಾಂಗಲ್ಸ್ ಅನ್ನುವಂತಹ ಒಂದು ಪಾಠದ ಲೆಕ್ಕಗಳನ್ನ ಮಾಡ್ತಾ ಇದ್ದೇವೆ. ಹೌದಾ? ಈಗಾಗಲೇ ತ್ರಿಭುಜಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಅವನು ಕೂಡ ನೀವೇನ್ ಮಾಡಿ ಆ, ನೋಡಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನೆಲ್ನ ಹೀಗೆ ಪ್ರೋತ್ಸಾಹ ನೀಡ್ತಾ ಇರಿ ಎಂದು ಹೇಳುತ್ತಾ ಇವತ್ತಿನ ಈ ಒಂದು ಲೆಕ್ಕವನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಇಂತಹ ಲೆಕ್ಕಗಳು ಆ ಹೈಸ್ಕೂಲಲ್ಲಿ ಅಂದ್ರೆ ಎಂಟು, ಒಂಬತ್ತು ಅಥವಾ ಹತ್ತನೇ ತರಗತಿಯಲ್ಲಿ ಬಂದಿರಬಹುದು ಮತ್ತು ಆ ಯಾವ್ದಂದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಆದಂತಹ T E T, C E T ಮತ್ತೆ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಏನಾದರೂ ಇಂತಹ ಪ್ರಶ್ನೆಗಳು ಕೇಳಿದ್ರೆ ಆ ಅಲ್ಲಿ ನಿಮಗೆ ಆ ಲೆಕ್ಕಗಳನ್ನು ಬಿಡಿಸಲು ಉಪಯೋಗ ಆಗ್ಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಈ ವಿಡಿಯೋಗಳನ್ನ ಮಾಡ್ತಾ ಇದ್ದೇವೆ. ಹೌದಾ? ಇದೊಂದು ಚಿಕ್ಕ ಅಳಿಲ ಸೇವೆ ಅಂತ ತಿಳ್ಕೊಂಡು ಈ ವಿಡಿಯೋಗಳನ್ನ ನಾವು ಮಾಡ್ತಾ ಇದ್ದೀವಿ. ಹೀಗೆ ಈ ವಿಡಿಯೋಗಳನ್ನ ನೋಡಿ ನಮಗೆ ಪ್ರೋತ್ಸಾಹವನ್ನ ನೀಡ್ತಾ ಇದ್ದೀವಿ. ಹೌದಾ? ಹಾಗಾದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಆ ಪ್ರಶ್ನೆಗೆ ಉತ್ತರವನ್ನು ನಾವಿವತ್ತು ಬಿಡಿಸೋಣ. ಹೌದಾ? ನೋಡಿ, ಇಲ್ಲೊಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದು ತ್ರಿಭುಜದ ಚಿತ್ರವನ್ನು ಕೊಟ್ಟಿದ್ದಾರೆ ಮತ್ತು ಆ, ತ್ರಿಭುಜ ಪಿ ಕ್ಯೂ ಆರ್ ನ ವಿಸ್ತೀರ್ಣ ಎಷ್ಟು ಅಂತೇಳಿ ಇಷ್ಟ ಕೊಟ್ಟಿದ್ದಾರೆ. ಹೌದಾ? ಮತ್ತೆ ಏನನ್ನೂ ಕೊಟ್ಟಿಲ್ಲ. ಹಾಗಾದ್ರೆ ಮೊದಲನೇದಾಗಿ ತ್ರಿಭುಜವನ್ನು ನೋಡೋಣ. ನೋಡಿ, ಪಿ ಕ್ಯೂ ಆರ್ ತ್ರಿಭುಜವನ್ನು ಕೊಟ್ಟಿದ್ದಾರೆ. P Q is equal to ಎಂಟು ಮೀಟರ್. ಹೌದಾ? Q R is equal to ಹತ್ತು ಮೀಟರ್ ಇದೆ. P Q P R is equal to R metre ಅಂತಿದೆ. ಹಾಗಾದ್ರೆ ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಏನನ್ನು ಕೊಟ್ಟಿದ್ದಾರೆ? ಬಾಹುಗಳ ಅಳತೆಯನ್ನು ಕೊಟ್ಟಿದ್ದಾರೆ. ಬಾಹುಗಳ ಅಳತೆಯನ್ನು ಕೊಟ್ಟು ಆ ತ್ರಿಭುಜದ ವಿಸ್ತೀರ್ಣವನ್ನು ಕೇಳ್ತಾ ಇದ್ದಾರೆ. ಆ ತ್ರಿಭುಜದ ವಿಸ್ತೀರ್ಣವನ್ನು ಕೇಳ್ತಾ ಇದ್ದಾರೆ. ಹಾಗಾದ್ರೆ ಇದನ್ನು ಯಾವ ರೀತಿಯಾಗಿ ಮಾಡೋದು? ಇದನ್ನು ಯಾವ ರೀತಿಯಾಗಿ ಮಾಡೋದಂದ್ರೆ ಇದಕ್ಕೆ ಒಂದು ಸೂತ್ರ ಇದೆ. ಅದು ಯಾವ್ದಂದ್ರೆ ಹೆರಾನನ ಸೂತ್ರ. ಹೆರಾನ್ ಅನ್ನುವಂತಹ ಒಬ್ಬ ಗಣಿತಜ್ಞ ಒಂದು ಸೂತ್ರವನ್ನು ಕೊಟ್ಟಿದ್ದಾನೆ. ಆ ಸೂತ್ರವನ್ನು ಬಳಸಿಕೊಂಡು ನಾವೇನ್ ಮಾಡ್ಬೇಕು? ಈ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿಯಬೇಕಾಗಿದೆ. ಹೌದಾ? ಹಾಗಾದ್ರೆ ನೋಡಿ, ಮೊದಲನೇದಾಗಿ ಆ ಕೊಟ್ಟಂತ ದತ್ತಾಂಶಗಳನ್ನ ಬರೆದುಕೊಳ್ಳೋಣ. P Q is equal to, ನೋಡಿ, P Q is equal to ಎಂಟು ಮೀಟರ್. ಹೌದಾ? P Q is equal to ಎಂಟು ಮೀಟರ್. ನೋಡಿ, ಈ ಪಿ ಕ್ಯೂ ಅನ್ನ ಇದನ್ನ ಏನಂತ ಬರ್ಕೋತೀನಿ? ಎ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಎ ಅಂತ ಯಾಕೆ ಬರ್ಕೊಳ್ತೇನೆ ಅನ್ನೋದನ್ನ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ Q R Q R is equal to ಹತ್ತು ಮೀಟರ್, ಹತ್ತು ಮೀಟರ್. ಇದನ್ನ ಏನಂತ ಬರ್ಕೋತೇನೆ ಅಂದ್ರೆ ಬಿ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ಆಮೇಲೆ P R P R is equal to ಆರು ಮೀಟರ್, ಆರು ಮೀಟರ್. ಇದನ್ನ ಸಿ ಅಂತೇಳಿ ಬರ್ಕೊಳ್ತಾ ಇದ್ದೀನಿ. ನೋಡಿ, ಪಿ ಕ್ಯೂ ಅಂತ, ಪಿ ಕ್ಯೂ ಅನ್ನ ಎ ಅಂತ ಬರ್ಕೊಂಡೆ, ಕ್ಯೂ ಆರ್ ಅನ್ನ ಬಿ ಅಂತ ಬರ್ಕೊಂಡೆ, ಪಿ ಆರ್ ಅನ್ನ ಸಿ ಅಂತೇಳಿ ಬರ್ಕೊಂತ ಇದ್ದೀನಿ. ಯಾಕಂದ್ರೆ ಇದು ಮುಂದೆ ಬರುವಂತಹ ಸೂತ್ರಕ್ಕೆ ಹೆಲ್ಪ್ ಆಗ್ತಾ ಇದೆ. ಇನ್ನು ನೋಡಿ, ಈ ಬಾಹುಗಳ ಅಳತೆಯನ್ನ ಬರ್ಕೊಂಡಿದ್ದೇವೆ. ಈಗ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ, ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಅದು ಹೆರಾನ್ ಅನ್ನುವಂತ ಕೊಟ್ಟ ಹೆರಾನ್ ಅನ್ನುವಂತ ಒಬ್ಬ ವ್ಯಕ್ತಿ ಕೊಟ್ಟಂತ ಸೂತ್ರ ಏನಾಗಿದೆ ಅಂದ್ರೆ square root of S, S minus A, S minus B, S minus C. ಹೌದಾ? ಹಾಗಾದ್ರೆ ಇಲ್ಲಿ ನೋಡಿ, ಎ ಬಿ ಸಿ. ಹೌದಾ? ಈ ಬಾಹುಗಳನ್ನ ಏನಂತ ಕರೆದಿದ್ದಾನೆ? ಎ ಬಿ ಸಿ ಅಂತೇಳಿ ಇಟ್ಕೊಂಡಿದ್ದೇವೆ. ಇನ್ನು ಬರ್ತಾ ಇದೆ ಎಸ್. ಎಸ್ ಅಂದ್ರೆ ಏನು? ಎಸ್ ಅಂದ್ರೆ ಈ ತ್ರಿಭುಜದ ಸುತ್ತಳತೆ ಅಲ್ಲ, ಆ ಸುತ್ತಳತೆಯನ್ನ ಅರ್ಧ ಮಾಡೋದು. ಹೇಗೆ ಅರ್ಧ ಮಾಡೋದು? ಸುತ್ತಳತೆ ಅಂದ್ರೆ ಏನು? ಈ ಮೂರು ಬಾಹುಗಳ ಮೊತ್ತ. ಹಾಗೆ ನೋಡಿ, A plus B plus C. ಹೌದಾ? ಇದು ಸುತ್ತಳತೆ ಆಯ್ತು. ಇದನ್ನ ಅರ್ಧ, ಅರ್ಧ ಅಂದ್ರೆ ಡಿವೈಡೆಡ್ ಬೈ ಟೂ, ಎರಡಲ್ಲೇ ಭಾಗಿಸಿದಾಗ ನಮ್ಗೇನ್ ಸಿಗ್ತಾ ಇದೆ? ಎಸ್ ಸಿಗ್ತಾ ಇದೆ. ನೋಡಿ, ಈ ರೀತಿ ಲೆಕ್ಕ ಮಾಡಿದಾಗ ಎಸ್ ಸಿಕ್ತು. ಆಮೇಲೆ ಎ ಇಲ್ಲಿದೆ, ಬಿ ಇಲ್ಲಿದೆ, ಸಿ ಇಲ್ಲಿದೆ. ಹೌದಾ? ಹಾಗಾದ್ರೆ ಈಗ ಒಂದೊಂದಾಗಿ ನಾವೇನ್ ಮಾಡೋಣ, ಬರ್ಕೊಂತ ಹೋಗೋಣ. ನೋಡಿ, S S is equal to S is equal to A plus B plus C divided by two. ನೋಡಿ, ಎ ಅಂದ್ರೆ ಎಷ್ಟಿದೆ? ಎಂಟು ಪ್ಲಸ್ ಬಿ ಅಂದ್ರೆ ಹತ್ತು ಪ್ಲಸ್ ಸಿ ಅಂದ್ರೆ ಆರು ಡಿವೈಡೆಡ್ ಬೈ ಟು. ಹೌದಾ? ಈಗ ನೋಡಿ, ಎಂಟಕ್ಕೆ ಆರು ಕೂಡಿಸಿದ್ರೆ ಹದಿನಾಲ್ಕು, ಹದಿನಾಲ್ಕಕ್ಕೆ ಹತ್ತು ಕೂಡಿಸಿದ್ರೆ ಇಪ್ಪತ್ನಾಲ್ಕು ಆಯ್ತು, ಡಿವೈಡೆಡ್ ಬೈ ಟು. ಎರಡು ಒಂದ್ಲೆ ಎರಡು ಹನ್ನೆರಡ್ಲೆ, ಹಾಗಾದ್ರೆ ಹನ್ನೆರಡು, ಹನ್ನೆರಡು ಮೀಟರ್ ಆಯ್ತು. ಹೌದಾ? ಎಸ್ ಅನ್ನುವಂಥದ್ದು ಎಷ್ಟಾಯ್ತು? ಹನ್ನೆರಡು ಮೀಟರ್ ಆಯ್ತು. ಈಗ ನೋಡಿ, S minus A, S minus A, S minus A ಅಂದ್ರೆ ಎಸ್ ಅಂದ್ರೆ ಎಷ್ಟಾಯ್ತು? ಹನ್ನೆರಡು ಮೈನಸ್ ಎ ಅಂದ್ರೆ ಎಂಟು. ಹನ್ನೆರಡರಲ್ಲಿ ಎಂಟನ್ನು ಕಳೆದಾಗ ನಾಲ್ಕು. Next S minus B, S minus B, S ಅಂದ್ರೆ ಹನ್ನೆರಡು, ಬಿ ಅಂದ್ರೆ ಹತ್ತು. ಹನ್ನೆರಡರಲ್ಲಿ ಹತ್ತನ್ನು ಕಳೆದಾಗ ಎರಡು ಬಂತು. S minus C, S minus C ಅಂದ್ರೆ ಸಿ ಅಂದ್ರೆ ಆರು, ಹನ್ನೆರಡರಲ್ಲಿ ಆರನ್ನು ಕಳೆದಾಗ ಆರು ಬಂತು. ಹೌದಾ? ಈಗ ನೋಡಿ, ಎಸ್ ಸಿಕ್ತು, ಎಸ್ ಮೈನಸ್ ಎ ಸಿಕ್ತು, ಎಸ್ ಮೈನಸ್ ಬಿ ಸಿಕ್ತು, ಎಸ್ ಮೈನಸ್ ಸಿ ಸಿಕ್ತು. ಹೌದಾ? ಹಾಗಾದ್ರೆ ಈ ಮೂರು ಬೆಲೆಗಳನ್ನ ಈ ಸೂತ್ರದಲ್ಲಿ ತುಂಬಿ ಬಿಡೋಣ. ತ್ರಿಭುಜದ ವಿಸ್ತೀರ್ಣ is equal to square root of S ಅಂದ್ರೆ ಹನ್ನೆರಡು. ನೋಡಿ, ಇಲ್ಲಿ ಏನು ಈ ಬ್ರಾಕೆಟ್ ನಡುವೆ ಏನಿರ್ತಾ ಇದೆ ಅಂದ್ರೆ ಗುಣಾಕಾರ ಇರ್ತಾ ಇದೆ. ಎಸ್ ಮೈನಸ್ ಎ ಅಂದ್ರೆ ನಾಲ್ಕು, ಗುಣಾಕಾರ ಎರಡು, ಗುಣಾಕಾರ ಆರು. ಹಾಗಾದ್ರೆ ಇವುಗಳನ್ನ ಗುಣಾಕಾರ ಮಾಡಿ ನಾವು ಏನ್ ಮಾಡ್ಬೇಕಾಗಿದೆ? ಇವುಗಳ ಒಂದು ವರ್ಗಮೂಲವನ್ನ ಕಂಡುಹಿಡಿಯಬೇಕಾಗಿದೆ. ಹಾಗಾದ್ರೆ ನೋಡಿ ಎಷ್ಟಾಗ್ತಾ ಇದೆ, ಹೌದಾ? ಆ ನಾಲ್ಕೆರಡ್ಲೆ ಎಂಟು, ಎಂಟಾರ್ಲೆ ಎಷ್ಟಾಗ್ತಾ ಇದೆ? ನಲವತ್ತೆಂಟು ಆಗ್ತಾ ಇದೆ. ನಲವತ್ತೆಂಟನ್ನ ಹನ್ನೆರಡರಲ್ಲಿ ಗುಣಿಸ್ಬೇಕಾಗಿದೆ. ಹಾಗಾದ್ರೆ ನೋಡಿ, ನಲವತ್ತೆಂಟು ಗುಣಾಕಾರ ಹನ್ನೆರಡು, ಹನ್ನೆರಡು ಎಂಟ್ಲೆ ತೊಂಬತ್ತಾರು ಆಗ್ತಾ ಇದೆ. ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟಕ್ಕೆ ಹತ್ತು ಕೂಡಿಸಿದ್ರೆ ಐವತ್ತು ಎಂಟು ಆಗ್ತಾ ಇದೆ. ಒಂದು ಕಳೆದ್ರೆ ಐವತ್ತಾರು. ಆ, ಆ, ಎಷ್ಟು? ಹನ್ನೆರಡು ನಾಲ್ಕಲೆ ನಲವತ್ತೆಂಟು, ನಲವತ್ತೆಂಟಕ್ಕೆ ಹತ್ತು ಕೂಡಿಸಿದ್ರೆ ಐವತ್ತೆಂಟು ಆಗ್ತಾ ಇದೆ. ಐವತ್ತೆಂಟರಲ್ಲಿ ಒಂದು ಕಳೆದ್ರೆ ಐವತ್ತೇಳು ಆಗ್ತಾ ಇದೆ. ಹಾಗಾದ್ರೆ ಇದು ಎಷ್ಟು ಬಂತು? ಸ್ಕ್ವೇರ್ ರೂಟ್ ಆಫ್ ಐದ್ನೂರ ಎಪ್ಪತ್ತಾರು. ಹಾಗಾದ್ರೆ ನೋಡಿ, ಇದನ್ನಷ್ಟು ಗುಣಿಸಿದಾಗ ಐದ್ನೂರ ಎಪ್ಪತ್ತಾರು ಬಂತು. ಹಾಗಾದ್ರೆ ಸ್ಕ್ವೇರ್ ರೂಟ್ ಅಂದ್ರೆ ವರ್ಗಮೂಲ. ಹಾಗಾದ್ರೆ ಐದ್ನೂರ ಎಪ್ಪತ್ತಾರು ಅನ್ನುವಂಥದ್ದು ಯಾವುದರ ವರ್ಗಮೂಲ ಅಂದ್ರೆ ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ನಮ್ಗೆ ಐದ್ನೂರ ಎಪ್ಪತ್ತಾರು ಬರ್ತಾ ಇದೆ. ಹಾಗಾದ್ರೆ ಇದು ಯಾವುದರ ವರ್ಗಮೂಲ ಅಂದ್ರೆ ಇಪ್ಪತ್ನಾಲ್ಕು. ಇದು ಯಾವ್ದ್ರದ್ದು? ಇಪ್ಪತ್ನಾಲ್ಕು. ನೋಡಿ, ಸ್ಕ್ವೇರ್ ರೂಟ್ ಆಫ್ ಇಪ್ಪತ್ನಾಲ್ಕು ಗುಣಾಕಾರ ಇಪ್ಪತ್ನಾಲ್ಕು ಬಂದಾಗ ಇದು ಸ್ಕ್ವೇರ್ ರೂಟ್ ನಿಂದ ಆಚೆ ಬಂದಾಗ ಇವು ಎರಡರ ಬದಲಿ ಒಂದು ಮಾತ್ರ ಬರ್ತಾ ಇದೆ. ಅದೇನಾಗ್ತಾ ಇದೆ? ಇಪ್ಪತ್ನಾಲ್ಕು. ಅದೇನಾಗ್ತಾ ಇದೆ? ಇವೆರಡರ ಪೈಕಿ ಒಂದನ್ನು ತಗೋಬೇಕು, ಅದೇ ಇಪ್ಪತ್ನಾಲ್ಕು ಆಯ್ತು. ಇದೇನಾಯ್ತು? ತ್ರಿಭುಜದ ವಿಸ್ತೀರ್ಣ. ನೋಡಿ, ಅದು ಮೀಟರ್ ಅಲ್ಲಿದೆ. ವಿಸ್ತೀರ್ಣ ಅಂದ್ರೆ ಚದರ್ ಮೀಟರ್. ಹಾಗಾದ್ರೆ ತ್ರಿಭುಜದ ವಿಸ್ತೀರ್ಣ is equal to ಇಪ್ಪತ್ನಾಲ್ಕು ಚದರ್ ಮೀಟರ್. ಈ ರೀತಿಯಾಗಿ ಈ ಹೆರಾನ್ ಅನ್ನುವಂತ ಒಂದು ಸೂತ್ರ, ಹೆರಾನ್ ಕೊಟ್ಟಂತ ಸೂತ್ರವನ್ನು ಉಪಯೋಗಿಸಿಕೊಂಡು ನಾವು ಈ ಪಿ ಕ್ಯೂ ಆರ್ ತ್ರಿಭುಜದ ವಿಸ್ತೀರ್ಣವನ್ನ ಕಂಡುಹಿಡಿದಿದ್ದೇವೆ. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.